ಸೌಜನ್ಯ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಸೌಜನ್ಯ ಸಾವಿಗೆ ಈಗಲಾದ್ರೂ ನ್ಯಾಯ ಸಿಗುತ್ತಾ? ಸೌಜನ್ಯ ಪ್ರಕರಣವನ್ನ SIT ತನಿಖೆ ನಡೆಸುತ್ತಾ? ತನಿಖೆ ನಡೆಸೋದಕ್ಕೆ SIT ಒಪ್ಕೊಳ್ಳುತ್ತಾ? ನಮಸ್ಕಾರ. ಧರ್ಮಸ್ಥಳ ಪ್ರಕರಣದಲ್ಲಿ ಇಡೀ ಕರಾವಳಿ ಭಾಗವನ್ನೇ ಒಗ್ಗೂಡಿಸಿರೋ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಇದೀಗ ಮಹತ್ವದ ತಿರುವನ್ನ ಪಡೆದುಕೊಂಡಿದೆ. ಸೌಜನ್ಯ ತಾಯಿ ಕುಸುಮಾವತಿಯವರು SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರಿಗೆ ದೂರನ್ನ ಸಲ್ಲಿಸಿದ್ದಾರೆ. ತಮ್ಮ ಮಗಳ ಮೇಲಿನ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನ ತನಿಖೆ ಮಾಡಬೇಕು ಅಂತ SITಗೆ ಕುಸುಮಾವತಿಯವರು ಮನವಿಯನ್ನ ಮಾಡಿದ್ದಾರೆ. ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ನೀಡಿರೋ SIT ದೂರು ಮತ್ತು ಮನವಿಯನ್ನ ಪರಿಗಣಿಸೋದಾಗಿ ತಿಳಿಸಿದೆ ಅಂತ ತಿಳಿದು ಬಂದಿದೆ. ಹೌದು, ಕುಸುಮಾವತಿಯವರು SITಗೆ ದೂರನ್ನ ಸಲ್ಲಿಸಿದ್ದಾರೆ ಅಂತ ಹೇಳಲಾದ ದೂರಿನ ಪ್ರತಿ ನಮ್ಮ eedina.comಗೆ ದೊರೆತಿದೆ. ಈ ದೂರಿನಲ್ಲಿ 2012ರ ಅಕ್ಟೋಬರ್ 9ರಂದು ಧರ್ಮಸ್ಥಳದಲ್ಲಿ ನನ್ನ ಮಗಳು ಸೌಜನ್ಯ ಭೀಕರ ಹಿಂಸೆ ಮತ್ತು ಬರ್ಬರ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದ್ಲು. ಕೃತ್ಯ ನಡೆದು 13 ವರ್ಷಗಳು ಕಳೆದರೂ 2025ರಲ್ಲೂ ಪೊಲೀಸರು ನಿಜವಾದ ಅಪರಾಧಿಯನ್ನ ಇನ್ನೂ ಕೂಡ ಗುರುತಿಸಿಲ್ಲ. ಈಗ SIT ತನಿಖೆಗೊಳಪಡಿಸಿರೋ ಸಾಕ್ಷಿ ದೂರುದಾರ ಚಿನ್ನಯ್ಯನಿಗೆ ಸೌಜನ್ಯಳ ಮೇಲೆ ನಡೆದ ಅಪರಾಧಗಳ ಬಗ್ಗೆ ತಿಳಿದಿದೆ. ಹೀಗಾಗಿ ಧರ್ಮಸ್ಥಳದ ಸಮಗ್ರ ಪ್ರಕರಣಗಳ ಜೊತೆಗೆ ಸೌಜನ್ಯ ಪ್ರಕರಣವನ್ನೂ ಒಳಗೊಂಡು ತನಿಖೆಯನ್ನ ನಡೆಸಬೇಕು ಅಂತ ಕುಸುಮಾವತಿಯವರು ಒತ್ತಾಯವನ್ನ ಮಾಡಿದ್ದಾರೆ. ಇನ್ನು ಮುಂದುವರೆದು ಚಿನ್ನಯ್ಯ ಅವರು ಮೃತದೇಹಗಳನ್ನ ವಿಲೇವಾರಿ ಮಾಡ್ತಾ ಇದ್ದ ವಿಷಯ ಧರ್ಮಸ್ಥಳದ ಹಲವಾರು ಜನರಿಗೆ ತಿಳಿದಿದೆ. ನನ್ನ ತಂದೆ ಮತ್ತು ಸಹೋದರನಿಗೂ ಈತನ ಕಸುಬಿನ ಬಗ್ಗೆ ಅರಿವಿತ್ತು. ನೀವು ಇತ್ತೀಚೆಗೆ ಪಡೆದುಕೊಂಡ ಮಾಹಿತಿಯಂತೆ ಈ ಚಿನ್ನಯ್ಯನಿಗೆ ಸೌಜನ್ಯಳ ಮೇಲೆ ನಡೆದ ಅಪರಾಧಗಳ ಬಗ್ಗೆ ಜ್ಞಾನ ಇದ್ರೂ ಕೂಡ ಆ ವಿಷಯವನ್ನ ತನ್ನ ಲಿಖಿತ ದೂರಿನಲ್ಲಿ ಆತ ಎಲ್ಲಿಯೂ ಕೂಡ ಹೇಳಿರೋದಿಲ್ಲ. ಈತ 2014ರಲ್ಲಿ ಧರ್ಮಸ್ಥಳವನ್ನ ತೊರೆಯೋದಕ್ಕೆ ಸೌಜನ್ಯಳ ಸಾವಿನ ನಂತರದ ಘಟನೆಗಳೇ ಕಾರಣ ಅಂತ ತಿಳಿದು ಬಂದಿದೆ ಅಂತ ಕುಸುಮಾವತಿಯವರು ಹೇಳಿದ್ದಾರೆ. ಧರ್ಮಸ್ಥಳದಲ್ಲಿ ನಡೆದಿರೋ ದೌರ್ಜನ್ಯಗಳ ತನಿಖೆಗಾಗಿ ಇತ್ತೀಚೆಗೆ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಭೇಟಿಯನ್ನ ನೀಡಿತ್ತು. ಆಗ ಚಿನ್ನಯ್ಯನ ಅಕ್ಕ ರತ್ನ ಅವರು ಧರ್ಮಸ್ಥಳ ದೇವಸ್ಥಾನದ ಪ್ರಮುಖರೊಬ್ಬರು ಚಿನ್ನಯ್ಯನಿಗೆ 2014ರಲ್ಲಿ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆಯ ವಿಚಾರವಾಗಿ ಜೀವ ಭಯವನ್ನ ಇಟ್ಟಿದ್ರು. ಸೌಜನ್ಯಳ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆಗೆ ಕಾರಣರಾದವರ ಬಗ್ಗೆ ಚಿನ್ನಯ್ಯ ಎಲ್ಲಿಯಾದರೂ ಬಾಯಿ ಬಿಟ್ರೆ ಆತ ಯಾವುದೇ ದೇಶಕ್ಕೆ ಹೋಗಿ ಅಡಗಿಕೊಂಡ್ರು ಆತನನ್ನ ಹುಡುಕಿ ಮುಗಿಸೋದಾಗಿ ಬೆದರಿಕೆಯನ್ನ ಹಾಕಿದ್ರು. ಆ ಜೀವ ಭಯದಿಂದಾನೇ ಚಿನ್ನಯ್ಯ ಧರ್ಮಸ್ಥಳವನ್ನ ಬಿಟ್ಟು ಓಡಿ ಹೋಗ್ಬೇಕಾಯ್ತು ಅನ್ನೋದಾಗಿ ಹೇಳಿದ್ದಾರೆ ಅನ್ನೋ ವಿಚಾರ ಗೊತ್ತಾಯ್ತು ಅಂತ ಕುಸುಮಾವತಿಯವರು ತಿಳಿಸಿದ್ದಾರೆ. ಇನ್ನು ಚಿನ್ನಯ್ಯನ ಅಕ್ಕ ರತ್ನ ಮಾನವ ಹಕ್ಕು ಆಯೋಗಕ್ಕೆ ಮೇಲಿನಂತೆ ನೀಡಿದ ಹೇಳಿಕೆಯನ್ನ ನಾನು ಕೇಳಿಸ್ಕೊಂಡೆ. ಮುಂದುವರೆದು ಆಗಸ್ಟ್ 24ರ ಭಾನುವಾರ ಡಿಟಾಕ್ಸ್ ಎಂಬ ಮಾಧ್ಯಮ ಚಿನ್ನಯ್ಯನ ಜೊತೆಗೆ ಇತ್ತೀಚೆಗೆ ನಡೆಸಿದ ಸಂದರ್ಶನವನ್ನ ಪ್ರಸಾರ ಮಾಡಿದೆ. ಅದರಲ್ಲಿ ಚಿನ್ನಯ್ಯ ಹೇಳಿರುವಂತೆ ಧರ್ಮಸ್ಥಳದ ಸ್ನಾನಘಟ್ಟದ ಬಳಿ ಕೆಲಸಗಾರನಾಗಿದ್ದ ರವಿ ಪೂಜಾರಿ ಎನ್ನೋ ವ್ಯಕ್ತಿ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆಗೆ ಕಾರಣರಾದವರ ಹೆಸರುಗಳನ್ನ ಚಿನ್ನಯ್ಯನಿಗೆ ಹೇಳಿದ್ದ. ಸೌಜನ್ಯ ಪ್ರಕರಣದ ಬಗ್ಗೆ ಎಲ್ಲಿಯೂ ಕೂಡ ಬಾಯಿ ಬಿಡದಂತೆ ರವಿ ಪೂಜಾರಿಗೆ ಅಪರಾಧಿಗಳು ಹಣವನ್ನ ಕೊಟ್ಟಿದ್ರು. ನಂತರ ಆತನನ್ನ ಕಚೇರಿಯಲ್ಲೇ ಕೊಂದ್ರು. ಸೌಜನ್ಯಳ ಮೇಲೆ ನಡೆದ ದುಷ್ಕೃತ್ಯಕ್ಕೆ ಕಾರಣರಾದವರ ಬಗ್ಗೆ ಯಾರಿಗಾದ್ರೂ ಹೇಳಿ ಬಿಡಬಹುದು ಆತ ಅನ್ನೋ ಭಯಕ್ಕೆ ಪ್ರಕರಣದ ಸಾಕ್ಷಿ ರವಿ ಪೂಜಾರಿಯನ್ನ ಕೊಲೆ ಮಾಡಲಾಗಿದೆ ಅನ್ನೋದಾಗಿ ಸಂದರ್ಶನದಲ್ಲಿ ಚಿನ್ನಯ್ಯ ಅವರು ವಿವರಿಸಿದ್ದಾರೆ ಅನ್ನೋದನ್ನ ಕುಸುಮಾವತಿಯವರು SIT ಗಮನಕ್ಕೆ ತಂದಿದ್ದಾರೆ.
ಸೌಜನ್ಯ ಪ್ರಕರಣಗಳನ್ನ ಖುದ್ದಾಗಿ ನಾನು ನೋಡಿದ್ದೇನೆ, ಖುದ್ದಾಗಿ ನೋಡಿದ್ದೇನೆ. ಅವು ರವಿ ಪೂಜಾರಿ ಅಂತ ಇದ್ದ, ಅವರು ರೇಪ್ ಮಾಡುವಾಗ ಅವನು ನೋಡಿದ್ದಾನೆ, ಅವನನ್ನು ಕೊಲೆ ಮಾಡಿಬಿಟ್ರು. ಅವ ಕೊಲೆ ಸಾಯುವ ಮುಂಚೆ ನಮ್ಮ ಹತ್ರ ಹೇಳಿದ ನಾವು.
ರವಿ ಪೂಜಾರಿ ನಿಮ್ಮ ಹತ್ರ ಏನ್ ಹೇಳಿದ್ದ? ರವಿ ಪೂಜಾರಿ ಸೌಜನ್ಯ ಕೇಸ್ನಲ್ಲಿ ಒಬ್ಬ ವಿಟ್ನೆಸ್ ಕೂಡ ಹೌದು.
ಹೌದು, ಅವನು ಚಿಕ್ಕದನಿಗಳು ರೇಪ್ ಮಾಡಿ ಅವ್ರ ಮಗ ಅವರೆಲ್ಲ ರೇಪ್ ಮಾಡಿ ಹಾಕಿದ್ದಾರೆ, ನಿನ್ಗೆ ವಿಷಯ ಗೊತ್ತಿಲ್ಲ ಮಾರ್ರೆ ಅಂತ ಹೇಳಿ ಅವನು ಹೇಳ್ಬಿಟ್ಟು ಸತ್ತೋದ.
ಆತರ ಹೇಳ್ತಾ ಇದ್ದ, ಅದು ಅವ್ರ ಕಿವಿಗ್ ಬಿತ್ತು, ಅದಕ್ಕೆ
ಅವನಿಗೆ ಕರೆದು 20,000 ದುಡ್ಡೆಲ್ಲ ಕೊಟ್ರಂತೆ. ದುಡ್ಡೆಲ್ಲ ತಗೊಂಡು ಅವನು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದ ಹುಡುಗ, ಹಾಗೆ ಇರ್ಬೇಕಾದ್ರೆ ಅವನನ್ನು ಆಫೀಸಲ್ಲೇ ಕೊಂದ್ಬಿಟ್ರು.
ಓಕೆ.
ಚಿನ್ನಯ್ಯನ ಅಕ್ಕ ರತ್ನ ಅವರು ಮಾನವ ಹಕ್ಕು ಆಯೋಗಕ್ಕೆ ನೀಡಿದ ಹೇಳಿಕೆಯಂತೆಯೇ ಆತ ಧರ್ಮಸ್ಥಳವನ್ನ ಬಿಡಬೇಕಾಗಿ ಬಂದ ಅನಿವಾರ್ಯತೆಯನ್ನ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾನೆ. ಚಿನ್ನಯ್ಯ ತನ್ನ ಸಂದರ್ಶನದಲ್ಲಿ ಹೇಳಿರೋ ಇನ್ನೊಂದು ಅಂಶ ಏನಂದ್ರೆ, ಸೌಜನ್ಯಳ ಮೃತದೇಹ ಸಿಕ್ಕ ಸ್ಥಳ ಮಣ್ಣ ಸಂಕದಲ್ಲಿ ಆತನೇ ಹಲವಾರು ಹೆಣಗಳನ್ನ ಹೂತು ಹಾಕಿದ್ದಾನೆ. ಅಲ್ಲಿಗೆ ಸೌಜನ್ಯಳ ಮೃತದೇಹವನ್ನು ಕೂಡ ಹೂತು ಹಾಕೋ ಸಂಚು ನಡೆದಿರೋ ಸಾಧ್ಯತೆಯನ್ನ ಆತನ ಹೇಳಿಕೆ ಸೂಚಿಸುತ್ತೆ. ಹೀಗಾಗಿ ಚಿನ್ನಯ್ಯನನ್ನ ನಾರ್ಕೋ ಪರೀಕ್ಷೆಗೆ ಒಳಪಡಿಸಿ ಆತ ಸಂದರ್ಶನದಲ್ಲಿ ಹೇಳಿಕೊಂಡಿರೋ ಎಲ್ಲ ವಿಚಾರಗಳನ್ನ ದೃಢಪಡಿಸಬೇಕು, ಸೌಜನ್ಯ ಪ್ರಕರಣದಲ್ಲಿ ನ್ಯಾಯವನ್ನ ಒದಗಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಅಂದಹಾಗೆ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಪೊಲೀಸರು ಬಂಧನ ಮಾಡಿದ್ದ ಸಂತೋಷ್ ರಾವ್ ಅವರನ್ನ ಸಿಬಿಐ ನ್ಯಾಯಾಲಯ ನಿರ್ದೋಷಿ ಅಂತ 2023ರಲ್ಲಿ ಘೋಷಣೆ ಮಾಡಿತು. ಸಂತೋಷ್ ರಾವ್ ಬಿಡುಗಡೆಯಾದ ಬಳಿಕ ಅವರ ಮನೆಗೆ ಭೇಟಿಯನ್ನ ನೀಡಿದ್ದ ಕುಸುಮಾವತಿಯವರು ಸಂತೋಷ್ ರಾವ್ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದರು. ಅಷ್ಟೇ ಅಲ್ಲದೆ ನಿಜವಾದ ಆರೋಪಿಗಳನ್ನ ಬಂಧಿಸಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೇನೆ ಗೃಹ ಸಚಿವರಾಗಿರೋ ಜಿ ಪರಮೇಶ್ವರ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ರು. ಅಷ್ಟೇ ಅಲ್ಲದೆ ಕರಾವಳಿಯಾದ್ಯಂತ ಹೋರಾಟಗಳು ಕೂಡ ಭುಗಿಲೆದ್ದಿದ್ವು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಆದಾಗ್ಯೂ ಸೌಜನ್ಯ ಪ್ರಕರಣದ ಮರು ತನಿಖೆಗೆ ಸರ್ಕಾರ ಮುಂದಾಗಲಿಲ್ಲ. ಇದೀಗ ಧರ್ಮಸ್ಥಳದಲ್ಲಿ ರಹಸ್ಯವಾಗಿ ಹೂತು ಹಾಕಲಾಗಿದ್ದ ನೂರಾರು ಮೃತದೇಹಗಳ ಪ್ರಕರಣದ ತನಿಖೆಗೆ ಎಸ್ಐಟಿ ರಚನೆಯಾದ ಬಳಿಕ ಸೌಜನ್ಯ ಪ್ರಕರಣದಲ್ಲಿಯೂ ನ್ಯಾಯ ದೊರೆಯುತ್ತೆ ಅನ್ನೋ ನಿರೀಕ್ಷೆ ಸೌಜನ್ಯ ಹೋರಾಟಗಾರರಲ್ಲಿತ್ತು. ಆದರೆ ಎಸ್ಐಟಿ ಸೌಜನ್ಯ ಪ್ರಕರಣವನ್ನ ತನಿಖೆ ನಡೆಸೋದಿಲ್ಲ ಅಂತ ಸರ್ಕಾರ ಹೇಳಿಕೆ ನೀಡಿತ್ತು. ಆದಾಗ್ಯೂ ಈಗ ಸಾಕ್ಷಿ ದೂರುದಾರ ಚಿನ್ನಯ್ಯ ಅವರು ಸಂದರ್ಶನದಲ್ಲಿ ಸೌಜನ್ಯ ಪ್ರಕರಣದ ಕುರಿತು ಹಲವು ಮಾಹಿತಿಗಳನ್ನ ಹಂಚಿಕೊಂಡಿದ್ದಾರೆ. ಜೊತೆಗೆ ಕುಸುಮಾವತಿಯವರು ಎಸ್ಐಟಿಗೆ ದೂರನ್ನ ನೀಡಿದ್ದು ಸೌಜನ್ಯ ಪ್ರಕರಣವನ್ನು ಕೂಡ ತನಿಖೆ ನಡೆಸುವಂತೆ ಮನವಿಯನ್ನ ಮಾಡಿದ್ದಾರೆ. ದೂರನ್ನ ಪರಿಗಣಿಸುವುದಾಗಿ ಎಸ್ಐಟಿ ತಿಳಿಸಿರುವುದಾಗಿ ತಿಳಿದು ಬಂದಿದೆ. ಹೀಗಾಗಿ ಸೌಜನ್ಯ ಪ್ರಕರಣವು ತನಿಖೆಗೆ ಒಳಪಡುತ್ತಾ ಸೌಜನ್ಯ ಪ್ರಕರಣದ ನ್ಯಾಯಕ್ಕಾಗಿ 13 ವರ್ಷಗಳಿಂದ ನಡೀತಾ ಇರೋ ಹೋರಾಟಕ್ಕೆ ಯಶಸ್ಸು ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಹಾಗೇನೆ ಕಳೆದ 13 ವರ್ಷಗಳಿಂದ ತಮ್ಮ ಮಗಳಿಗೆ ಆದ ಅನ್ಯಾಯಕ್ಕೆ ನ್ಯಾಯ ಸಿಗಲೇಬೇಕು ಅಂತ ಸೌಜನ್ಯ ಅವರ ತಾಯಿ ಸತತವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇಡೀ ಸೌಜನ್ಯ ಕುಟುಂಬನೇ ಕಳೆದ 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇದೆ. ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಬೆನ್ನತ್ತಿದೆ. ಆದರೂ ಕೂಡ ಇನ್ನೂ ಸೌಜನ್ಯ ಸಾವಿಗೆ ನ್ಯಾಯನೇ ಸಿಕ್ಕಿಲ್ಲ. ಅಪರಾಧಿಗಳು ಯಾರು ಅನ್ನೋದು ಕೂಡ ಇನ್ನೂ ಗೊತ್ತಾಗಿಲ್ಲ. ಇದೀಗ ಧರ್ಮಸ್ಥಳ ತನಿಖೆ ನಡೆಯೋ ಸಂದರ್ಭದಲ್ಲಿ ಮತ್ತೆ ಸೌಜನ್ಯ ವಿಚಾರ ಇದೀಗ ಮುನ್ನೆಲೆಗೆ ಬಂದಿದೆ. ಈಗಲಾದರೂ ಸೌಜನ್ಯ ಪ್ರಕರಣವನ್ನ ಎಸ್ಐಟಿ ಕೈಗೆತ್ತಿಕೊಳ್ಳುತ್ತಾ ಸೌಜನ್ಯ ಸಾವಿಗೆ ಕಾರಣರಾದವರ ಹೆಡೆಮುರಿಯನ್ನ ಕಟ್ಟುತ್ತಾ ಅನ್ನೋದನ್ನ ಕಾದ್ ನೋಡಬೇಕಿದೆ. ಸೌಜನ್ಯ ತಾಯಿ ಕುಸುಮಾವತಿಯವರು ಸತತ 13 ವರ್ಷಗಳಿಂದ ತಮ್ಮ ಮಗಳಿಗಾದ ಅನ್ಯಾಯದ ವಿರುದ್ಧ ಧ್ವನಿಯನ್ನ ಎತ್ಕೊಂಡು ಬಂದಿದ್ದಾರೆ. ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದು ಅವರ ಜೀವಮಾನ ಆಸೆಯಾಗಿದೆ. ಇದೀಗ ಸರ್ಕಾರ ಎಸ್ಐಟಿ ತಂಡ ರಚನೆ ಮಾಡಿರೋದು, ಧರ್ಮಸ್ಥಳದಲ್ಲಿ ತನಿಖೆ ನಡೀತಾ ಇರೋದು, ಹಾಗೇನೆ ಚಿನ್ನಯ್ಯ ಡಿಟಾಕ್ಸ್ನಲ್ಲಿ ನೀಡಿರೋ ಕೆಲವು ಹೇಳಿಕೆಗಳನ್ನ ಪರಿಗಣಿಸಿ ಎಸ್ಐಟಿ ಈ ಪ್ರಕರಣವನ್ನ ಕೈಗೆತ್ತಿಕೊಂಡು ತನಿಖೆ ನಡೆಸಬಹುದು ಅನ್ನೋ ಭರವಸೆಯನ್ನ ಹುಟ್ಟಾಕಿದೆ. ಅಷ್ಟೇ ಅಲ್ಲದೆ ಸೌಜನ್ಯಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆಯನ್ನು ಸಹ ಹುಟ್ಟಾಕಿದೆ. ಈ ನಂಬಿಕೆಯಂತೆ ಈಗಲಾದರೂ ಕೂಡ ಸೌಜನ್ಯ ಪ್ರಕರಣದಲ್ಲಿ ಯಾರು ಅಪರಾಧಿಗಳು, ಆ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.